Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿಯೋಣ ಬನ್ನಿ. ಈ ಕಡೆ ರಾವಣನ ಬೆಂಕಿ ಹಚ್ಚಬೇಕು ಅಂತ ಹೇಳಿ ರಾವಣಂದು ಕಟೌಟ್ ಎಲ್ಲ ರೆಡಿ ಮಾಡಿರ್ತಾರೆ. ಈ ಕಡೆ ದೇವಯಾನಿ ಏನು ಮಾಡ್ತಾಳೆ, ಬರಬೇಕಾದ್ರೆ ಅಂಜು ಚಾಕ್ಲೇಟ್ ತಿಂತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವಯಾನಿ ಭೂಮಿಕನಿಗೆ ಕೊಟ್ಟು ಇಡೀ ಚಾಕ್ಲೇಟು ತಿನ್ನು ನೀನು ಅಂತ ಹೇಳಿದಾಗ, ಇನ್ನೇನು ತೆಕ್ಕೊಬೇಕು ಅಂದಾಗ ಅಂಜು ತಿನ್ನೋದು ನೋಡಿ ನೋಡು, ನಾನು ಭೂಮಿಗೆ ಅಂತ ಹೇಳ್ಕೊಟ್ರೆ ನೀನೇ ಎಲ್ಲ ಖಾಲಿ ಮಾಡಿಬಿಡ್ತೀಯ ಅಷ್ಟೇ, ನೀನು ತಿನ್ನಮ್ಮ ಭೂಮಿ ಅಂತ ಹೇಳಿ ಬಲವಂತ ಮಾಡಿ ಚಾಕ್ಲೇಟು ತಿನ್ನಿಸ್ತಾಳೆ. ಅದರಲ್ಲಿ ಮದ್ದು ಬರೋ ಔಷಧಿ, ತಲೆ ಸುತ್ತುವಂಥ ಔಷಧಿ ಹಾಕಿರ್ತಾಳೆ. ಆದರೆ ಭೂಮಿ ಗೊತ್ತಾಗ್ದಿರ ತಿಂದ್ಬಿಡ್ತಾಳೆ. ಈ ಕಡೆ ಎಲ್ಲರೂ ರಾವಣ ದಹನ ಪ್ಲೇಸಿಗೆ ಬಂದಾಗ ಈ ಕಡೆ ಭೂಮಿ ಯಾಕೋ ತಲೆ ಸುತ್ತುತ್ತಾ ಇದೆ ನನಗೆ ಅಂತ ಹೇಳಬೇಕಾದ್ರೆ ಸಂಗೀತ ಅವರು ಯಾಕೆ ಭೂಮಿ ಏನಾಯ್ತಮ್ಮ ಅಂತ ಹೇಳಿದಾಗ, ಅತ್ತೆ ಯಾಕೋ ತುಂಬ ತಲೆ ಎಲ್ಲ ಸುತ್ತದಂಗೆ ಆಗ್ತಾಯಿದೆ, ನಾನು ಸ್ವಲ್ಪ ಹೊತ್ತು ಮಲಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಕ್ಕೆ ಸರಿ ಕಣಮ್ಮ ಹುಷಾರು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಭೂಮಿ ಹೋಗಬೇಕಾದ್ರೆ ಇಬ್ಬರು ಅವಳನ್ನ ಇಟ್ಕೊತಾರೆ. ಇಟ್ಕೊಂಡು ಸೀದಾ ಆ ಕಟೌಟ್ ಹಿಂದೆ ಕಟ್ಟಾಕ್ಬಿಟ್ಟು ಬಾಯಿ ಮುಚ್ಚಿಬಿಟ್ಟು, ಅಂತೂ ಇಂತೂ ನಾವು ಹೇಳಿದ ಕೆಲಸ ಎಲ್ಲ ಮುಗಿಸಿದ್ವಿ, ನಿನ್ನ ಕತೆ ಅಷ್ಟೇ ಅಂದ್ಕೊಂಡು ಹೊರಟೋಗ್ಬಿಡ್ತಾರೆ. ಈ ಕಡೆ ಭೂಮಿಗೆ ಏನು ಮಾಡಬೇಕು ಗೊತ್ತಾಗಲ್ಲ. ಈ ಕಡೆ ಇನ್ನೇನು ರಾವಣ ದಹನಕ್ಕೆ ಬೆಂಕಿ ಹಚ್ಚಬೇಕು. ಅಷ್ಟೊತ್ತಿಗೆ ನಚಿಕೇತ್ ಹೇಳ್ತಾನೆ, ಅಂತೂ ಇಂತೂ ನೋಡಪ್ಪ ರಾಮ, ನೀನೇ ರಾವಣನ ದಹನ ಮಾಡಬೇಕು, ಇಡೀ ಬೆಂಕಿ ಹಚ್ಚು ಅಂತ ಹೇಳಿ ಕೊಡ್ತಾರೆ. ಆದರೆ ಈ ಕಡೆ ಅಜಿತ್ಗೆ ಒಂಥರ ಕಳವಳ ಆಗ್ತಾ ಇರುತ್ತೆ. ಆದರೆ ಮುಂದಿನ ಸಂಚಿಕೆಯಲ್ಲಿ ಅವನಿಗೆ ಡೌಟ್ ಬರುತ್ತೆ, ಭೂಮಿಗೇನೋ ಆಗಿದೆಯಾ ಅಂತ ಹೇಳಿ ಗೊತ್ತಾಗತ್ತಾ, ಅವನೇ ಹೋಗ್ಬಿಟ್ಟು ಕಾಪಾಡ್ತಾನ ಭೂಮಿನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಬೇಕು. ಆ ಬೆಂಕಿ ಬಾಣನೂ ಊಡ್ತಾನೆ. ಆದರೆ ಬೆಂಕಿ ಹತ್ಕೊಬೇಕಾದ್ರೆ ಈ ಕಡೆ ಅಜಿತ್ಗೆ ಮೋಸ್ಟ್ಲಿ ಭೂಮಿ ಬಗ್ಗೆ ಅನುಮಾನ ಬಂದು ಕಾಪಾಡ್ಬೋದು ಅಂತ ಹೇಳಿ ಅನಿಸುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.